ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಿನ್ನೆ ನಾವು ಟಕ್ಸ್ ಹಾಕೋದು ಹಂಗೆ ಬ್ಯಾಕ್ ಸೈಡಿನ ಒಂದು ಸ್ಟಿಚಿಂಗನ್ನು ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿನಿ. ಇವತ್ತು ನಾವು ಕ್ರಾಸ್ ಬೆಲ್ಟನ್ನು ಸ್ಟಿಚ್ ಮಾಡೋಣ ಅಂತ ಬರ್ರಿ. ಬೇಸಿಕ್ ಯಾರಿಗಾರ ನಮ್ಗೆ ಸ್ಟಿಚ್ ಮಾಡಲಿಕ್ಕೆ ಬರಂಗಿಲ್ಲ, ಕಂಪ್ಲೀಟಾಗಿ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನೋರು ಕೂಡ ಈಸಿಯಾಗಿನ ಸ್ಟಿಚ್ ಮಾಡ್ಕೊಳ್ಬೋದು. ಈಗ ನಾನು ಕ್ರಾಸ್ ಬೆಲ್ಟನ್ನು ತೊಗೊಳ್ಲಿಕ್ಕತ್ತೀನಿ. ಸ್ಲೀವ್ಸಿಂದ ಕೆಲಸ ಆಮೇಲದ, ಸೊ ನಾ ಅದನ್ನು ಈಗ ಹಿಂಗೆ ಒಂದಿಷ್ಟು ಕಟ್ಟಿ ನಾವು ಆ ಕಡೆ ಸೈಡ್ ಇಟ್ಬಿಡೋಣ ಅಂತ. ಈಗ ನಮ್ಮ ಕೆಲಸ ಏನಪ್ಪ ಅಂತಂದ್ರೆ ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡೋದು ಹೆಂಗೆ ಹಂಗೆ ಈಸಿಯಾಗಿ ಹೇಳ್ಕೊಡ್ತೀನಿ. ಇದ್ರೊಳಗೆ ಏನು ನಮ್ಗೆ ಕ್ರಾಸ್ ಬೆಲ್ಟ್, ಯಾಕಂದ್ರೆ ಭಾಳ ಜನ ಕೇಳಿದೆ ನನಗೆ ಸ್ವಲ್ಪ ಕ್ರಾಸ್ ಬೆಲ್ಟ್ನ ಹಚ್ಲಿಕ್ಕೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದ್ರು. ಸೊ ಸರಿಯಾಗಿ ನೋಡ್ಕೊಳ್ರಿ, ಹಂಗೆ ನೀವು ಅಟ್ಯಾಚ್ನ ಮಾಡ್ಕೊಳ್ಬೋದು. ಈಗ ನಾವು ಕ್ರಾಸ್ ಬೆಲ್ಟ್ ಹಚ್ಚುವಾಗ ಲೆಫ್ಟ್ ಸೈಡ್ ಇದ್ದಿದ್ದು ರೈಟ್ ಸೈಡ್ ಹಚ್ಬಿಡ್ತೇವೆ, ರೈಟ್ ಸೈಡ್ ಇದ್ದಿದ್ದು ಲೆಫ್ಟ್ ಸೈಡ್ ಹಚ್ಬಿಡ್ತೇವೆ. ಹಂಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಒಂದ್ರ ಬಾಜುಕ್ ಒಂದು ಹಿಂಗೆ ಹಾಕ್ಕೊಳ್ರಿ. ಈಗ ಬರೀ ಕ್ರಾಸ್ ಬೆಲ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನೀವಿಲ್ಲಿ ನೋಡ್ತಿರ್ಬೋದು, ಒಂದು ಸೈಡ್ ನಮ್ಗೆ ಬೇಕಾಗಿರುವಂಥದ್ದು ಎರಡು ಕ್ರಾಸ್ ಬೆಲ್ಟ್, ಇನ್ನೊಂದು ಸೈಡ್ ಬೇಕಾಗಿರುವಂಥದ್ದು ಎರಡು ಕ್ರಾಸ್ ಬೆಲ್ಟ್. ಸೊ ನಾನು ಹಿಂಗಿಟ್ವಿ ಅಂತಂದ್ರೆ ಕನ್ಫ್ಯೂಸ್ ಆಗೋದಿಲ್ಲ ಅಂತ ಹೇಳಿ ಇಟ್ಟು ನಾನು ಹಿಂಗೆ ತೋರಿಸ್ಲಿಕ್ಕತ್ತೀನಿ. ನಾವು ಫಸ್ಟ್ ಫಸ್ಟ್ ಸ್ಟಿಚ್ ಮಾಡ್ಲಿಕ್ಕತ್ತೇವೆ ಅಂತಂದ್ರೆ ಈ ಒಂದು ಕ್ರಾಸ್ ಬೆಲ್ಟ್ ಭಾಳ ಕನ್ಫ್ಯೂಸ್ ಆಗ್ತದೆ. ಕೆಳಗಡೆ ಯಾವ್ದು ಹಚ್ಚಬೇಕು, ಆಮೇಲೆ ಈ ಕಡೆ ಯಾವ್ದು ಹಚ್ಚಬೇಕು ಅನ್ನೋ ಕನ್ಫ್ಯೂಷನ್ ಭಾಳ ಇರ್ತದೆ. ಅದಕ್ಕೇನು ಮಾಡಬೇಕು, ನಮ್ಗೆ ಕನ್ಫ್ಯೂಸ್ ಆಗ್ತದೆ ಅಂದಾಗ ನಾವು ನೋಡಿರಿ ನಾನು ಹೆಂಗೆ ಇಟ್ಟು ಸ್ಟಿಚ್ ಮಾಡ್ತೇನಲ್ಲ ಹಿಂಗೆ ಇಟ್ಕೊಂಡ್ಬಿಡ್ರಿ, ನಿಮ್ಗೆ ಕನ್ಫ್ಯೂಸ್ ಆಗೋದಿಲ್ಲ. ಅಂದ್ರೆ ರೈಟ್ ಸೈಡಿಂದ ರೈಟ್ ಸೈಡ ಬರ್ತದೆ, ಲೆಫ್ಟ್ ಸೈಡಿಂದ ಲೆಫ್ಟ್ ಸೈಡ ಬರ್ತದೆ. ಈಗ ಗಮನ ಇಟ್ಟು ನೋಡಿರಿ, ನಾ ಒಂದು ಸೈಡಿಂದ ಕ್ರಾಸ್ ಬೆಲ್ಟನ್ನು ತೊಗೊಂಡೀನಿ. ನಾನು ಯಾವ ಸೈಡ್ ಮುಖ ಮಾಡಿ ಇಟ್ಟು ಸ್ಟಿಚ್ ಮಾಡ್ತೇನಲ್ಲ ಅದೇ ರೀತಿ ನೀವು ಸ್ಟಿಚ್ಚನ್ನು ಮಾಡ್ಕೊಳ್ರಿ, ಭಾಳ ಈಸಿ ಆಗ್ತದೆ. ಹಂಗೆ ಭಾಳ ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು ನೀವು ಹಿಂಗೆ ಮಾಡೋದ್ರಿಂದ. ಈಗ ಒಂದ್ರ ಮೇಲೆ ಒಂದಿಟ್ಟು ಇದೇನಾದರೂ ಅಕಸ್ಮಾತ್ ಡಿಸೈನ್ ಏನಾದರೂ ಇತ್ತಪ್ಪ ಬಟ್ಟೆ ಮೇಲೆ ಅಂತಂದ್ರೆ ಅದನ್ನು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ಳಾರ್ದನ್ನ ಏನಂತಂದ್ರೆ ಫಸ್ಟ್ ಒಂದು ಸಲ ಸ್ಟಿಚ್ ಮಾಡಿ ಪ್ಲೇನ್ ಬಟ್ಟೆನ ಸ್ಟಿಚ್ ಮಾಡಿ ನೋಡ್ರೆ ಗೊತ್ತಾಗ್ತದೆ. ಒಂದು ಕಾಲು ಇಂಚಷ್ಟು ನಾನಿಲ್ಲಿ ಕಾಲು ಇಂಚಷ್ಟು ಬಿಟ್ಟು ಸ್ಟಿಚ್ಚನ್ನು ಮಾಡ್ತೀನಿ. ಇದು ಬರೀ ಪ್ಲೇನ್ ಬ್ಲೌಸ್ನ ನಾನು ಸ್ಟಿಚ್ ಮಾಡೋದು ತೋರಿಸ್ಲಿಕತ್ತೀನಿ. ಡಿಸೈನ್ ಏನಾದರೂ ಇತ್ತಂದ್ರೆ ಆ ಒಂದು ಸ್ಟಿಚ್ಚಿಂಗ್ನ ಬೇರೆ ಬರ್ತದೆ. ಯಾಕಂದ್ರೆ ನಾವಲ್ಲಿ ಈ ಕೆಳಗಿನ ಬಟ್ಟೆ ಮೇಲೆ, ಮೇಲಿನ ಬಟ್ಟೆ ಕೆಳಗಡೆ ಹಾಕ್ಲಿಕ್ಕೆ ಬರೋದಿಲ್ಲ. ಈಗ ನಾನು ಈ ರೀತಿ ಎರಡು ಬಟ್ಟೆನ ಸ್ಟಿಚ್ ಮಾಡ್ಲಿಕತ್ತೀನಿ. ನಂತರ ಅದಕ್ಕೆ ಕರೆಕ್ಟಾಗಿ ಇನ್ನೊಂದು ಏನು ಕ್ರಾಸ್ ಬೆಲ್ಟ್ ಇತ್ತಲ್ಲ ಅದಕ್ಕೆ ಅದು ಹೆಂಗೆ ನಾನು ಮುಖ ಮಾಡಿ ಇಟ್ಟೆನು ನೋಡಿರಿ, ಅದೇ ರೀತಿನ ಅಂದ್ರೆ ಮೂರುವರೆ ಇಂಚ್ ಬಂದಿತ್ತಲ್ಲ ಅದ ಒಂದು ಮುಖನ ಅದಕ್ಕೆ ಮುಖ ಮಾಡಿ ಇಟ್ಟು ಸ್ಟಿಚ್ಚನ್ನು ಮಾಡಿರಿ. ಸೇಮ್ ಕಾಲು ಇಂಚಿಗೆನ ಸ್ಟಿಚ್ ಮಾಡಿರಿ. ಅದರ ಮುಖಕ್ಕೆ ಈ ಮುಖ ಒಂದು ಜೋಡ ಆಗ್ಬೇಕಷ್ಟೆ. ಹಿಂಗೆ ಸ್ಟಿಚ್ ಮಾಡೋದ್ರಿಂದ ನಿಮ್ಗೆ ಎಲ್ಲೂ ಕನ್ಫ್ಯೂಸ್ ಆಗೋದಿಲ್ಲ, ಕರೆಕ್ಟಾಗೇ ಬರ್ತದೆ. ಈಗ ನೋಡಿರಿ, ನಾವು ಇದನ್ನು ಕಟ್ ಮಾಡ್ಕೊಂಡ್ಬಿಡೋಣ. ಕಂಪ್ಲೀಟಾಗಿ ನೋಡ್ಕೊಳ್ರಿ, ಯಾಕಂದ್ರೆ ಸ್ಟಿಚ್ ಭಾಳ ಸೂಕ್ಷ್ಮವಾಗಿರ್ತಾವಂತಂದಮೇಲೆ ನೀವು ಸ್ಕಿಪ್ ಮಾಡಿದಾಗ ಒಂದೊಂದು ಸ್ಟಿಚ್ನು ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ಇನ್ನೂ ಈಸಿಯಾಗಿರೋಂಥ ಸ್ಟಿಚಿಂಗ್ಗಳು ಈ ಒಂದು ಚಾನಲ್ ಒಳಗೆ ನಿಮ್ಗೆ ಸಿಗ್ತಾನೆ ಇರ್ತಾವೆ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬನ್ನು ಮಾಡ್ಕೊಂಡ್ರಿ. ಹಂಗೆ ಈಸಿಯಾಗಿನ ನೀವು ಸ್ಟಿಚಿಂಗನ್ನು ನಿಮ್ಮ ಬ್ಲೌಸ್ಗಳನ್ನ, ನಿಮ್ಮ ಬಟ್ಟೆಗಳನ್ನ ನಿಮ್ಮ ಮನೆಯಲ್ಲಿ ಯಾವುದೇ ಕ್ಲಾಸ್ ಇಲ್ಲ ಇಲ್ಲದೇ ಸ್ಟಿಚಿಂಗ್ ಮಾಡ್ಕೊಳ್ಬೋದು. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ನಾನು ಹಿಂಗೆ ಒಂದಿಷ್ಟು ಮಾರ್ಕ್ನ ಹಾಕ್ಕೊಳ್ತೀನಿ, ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ಈಗ ನೋಡಿರಿ, ನಾನು ಮೇನ್ ಫ್ಯಾಬ್ರಿಕ್ಕು ಈ ಕಡೆ ಬಂದದ ರೈಟ್ ಸೈಡ್. ನೋಡಿರಿ, ಇಲ್ಲಿ ಕೆಳಗಡೆ ಏನು ಹೋಗ್ಯದಲ್ಲ ಹಿಂದ್ಗಡೆ ಇರುವಂಥ ಬಟ್ಟೆ ಈಗ ನಾನು ಮೇಲ್ಗಡೆ ತೊಗೊತೀನಿ. ಹಿಂದ್ಗಡೆ ಇರುವಂಥ ಬಟ್ಟೆ ಏನು ಸ್ಟಿಚ್ ಮಾಡಿದ್ವಲ್ಲ ಅದು ಮೇಲ್ಗಡೆನೇ ಬರಬೇಕು. ಮೇನ್ ಫ್ಯಾಬ್ರಿಕ್ಕು ರೈಟ್ ಸೈಡ್ ಅದ, ಸೊ ಅದ್ರ ಮೇಲೆ ಸ್ಟಿಚ್ ಹಾಕಬೇಡ್ರಿ. ಈಗ ಲೆಫ್ಟ್ ಸೈಡ್ ನೋಡ್ರಿ, ನಾ ಕರೆಕ್ಟಾಗಿ ಕೆಳಗಡೆ ಬಟ್ಟೆನೂ ಎಲ್ಲಿ ಹೋಗಿದೆ ಅಂತ ನೋಡಬೇಕು. ಆ ಕೆಳಗಡೆ ಬಟ್ಟೆ ನೋಡ್ರಿ, ಈಗ ಇದ್ರ ಮೇಲಿನ ಒಂದು ಸ್ಟಿಚ್ ಬರಬೇಕು. ಕೆಳಗಡೆ ಬಟ್ಟೆನೂ ಕರೆಕ್ಟಾಗಿ ಕೆಳಗಡೆನೇ ಇರಬೇಕು. ಹಿಂಗೆ ಕರೆಕ್ಟಾಗಿ ಎಡ್ಜಿಗೆನ ಒಂದು ಸ್ಟಿಚ್ಚನ್ನು ಮಾಡ್ಕೊಳ್ರಿ. ನಾನು ಸ್ಟಿಚ್ ಮಾಡಿ ಕಂಪ್ಲೀಟಾಗಿ ತೋರಿಸ್ತೀನಿ. ನೀವು ಹಿಂಗೆ ಮಾಡೋದ್ರಿಂದ ಕನ್ಫ್ಯೂಸ್ ಆಗೋದಿಲ್ಲ. ಸೊ ನೋಡ್ತಾ ಇರಬೇಕು, ಅದು ಉಲ್ಟಾ ಹೊಳ್ಳಿರಬಾರ್ದು, ಮೇಲ್ಗಡೆನ ಮುಖ ಮಾಡಿ ಇರಬೇಕು ಹಿಂದ್ಗಡೆ ಇರೋಂಥ ಬಟ್ಟೆ. ನೋಡಿರಿ, ಎಡ್ಜಿಗೂ ಅದು ಕರೆಕ್ಟಾಗಿ ಮೇಲ್ಮುಖನ ಮಾಡ್ಯದ. ಇದನ್ನು ಸೇಮ್ ಈಗ ಇನ್ನೊಂದು ಟೆಕ್ನಿಕ್ ಏನಂದ್ರೆ ನೋಡ್ಕೊಳ್ರಿ ಕರೆಕ್ಟಾಗಿ. ಕರೆಕ್ಟಾಗಿ ಅದಕ್ಕೆ ಮುಖ ಹೆಂಗೆ ಇಟ್ಟಿರಲ್ಲ ಅದ್ರದ ಒಂದು ಮುಖ ಸೇಮ್ ನಾವು ಹಂಗೆ ಇಡೋಣಂತ. ಈಗ ನೋಡ್ರಿ, ಮೇನ್ ಫ್ಯಾಬ್ರಿಕ್ ಎಲ್ಲಿ ಬಂದದ, ನಾವು ಪಾಯಿಂಟನ್ನು ಹಾಕಿದ್ವಲ್ಲ ಮೇನ್ ಫ್ಯಾಬ್ರಿಕ್ ಬಲಗಡೆ ಹೋಗ್ಯದ. ಸೊ ಈಗ ಎಡಗಡೆಗೆ ಕರೆಕ್ಟಾಗಿ ಕೆಳಗಡೆ ಬಟ್ಟೆ ನೋಡ್ರಿ, ಇಲ್ಲಿ ಕೆಳಗಡೆ ಏನು ಬಟ್ಟೆ ಇರ್ತದಲ್ಲ ಅದು ಮೇಲ್ಗಡೆ ಟರ್ನ್ ಮಾಡಿರಬೇಕು. ಅಂದ್ರೆ ಇದು ನಮ್ಗೆ ಪಾಯಿಂಟ್ ಹಾಕಿರೋಂಥ ಬಟ್ಟೆ ಅಲ್ಲ, ಪಾಯಿಂಟ್ ಮೇನ್ ಬಟ್ಟೆ ಅಲ್ಲ, ಮೇನ್ ಫ್ಯಾಬ್ರಿಕ್ ಅಲ್ಲ ಇದು. ಸೊ ರೈಟ್ ಸೈಡ್ ಇರುವಂಥದ್ದು ಪಾಯಿಂಟ್ ಹಾಕಿದ್ವಿ, ಅದು ಮೇನ್ ಫ್ಯಾಬ್ರಿಕ್. ಇದು ಒಳಗಡೆ ಹೋಗುವಂಥ ಬಟ್ಟೆ ನಮ್ಗೆ. ಇದು ಒಳಗಡೆ ಹೋಗುವಂಥ ಬಟ್ಟೆ ಮೇಲೇ ಸ್ಟಿಚ್ ಬರಬೇಕು. ಯಾವುದೇ ರೀತಿ ನೀವು ಮೇನ್ ಅಂದ್ರೆ ಮೇಲ್ಗಡೆ ಕಾಣುವಂಥ ಬಟ್ಟೆಗೆ ಯಾವುದೇ ನಮ್ಗೆ ಸ್ಟಿಚ್ ಕಾಣಿಸ್ಬಾರ್ದು. ಈಗ ಲೆಫ್ಟ್ ಸೈಡಿಂದ ಮತ್ತು ರೈಟ್ ಸೈಡಿಂದ ಕ್ರಾಸ್ ಬೆಲ್ಟ್ ರೆಡಿ ಆದವು. ಇದನ್ನು ಹೆಂಗೆ ಅಟ್ಯಾಚ್ ಮಾಡೋದು ಅನ್ನೋದನ್ನು ಈಸಿಯಾಗಿ ಹೇಳ್ಕೊಡ್ತೀನಿ, ಭಾಳ ಗಮನ ಕೊಟ್ಟು ನೋಡ್ರಿ ಅಷ್ಟೆ. ಈಗ ಬರ್ರಿ ನಾವು ಅಟ್ಯಾಚನ್ನು ಮಾಡೋಣ. ಅಟ್ಯಾಚ್ ಮಾಡುವಾಗ ಏನು ಮಾಡ್ಬೇಕಂದ್ರೆ ನೋಡಿ, ನಾವು ಹಿಂಗೆ ಇಟ್ಟು ನೋಡೋಣ ಅಂತ. ಕರೆಕ್ಟಾಗಿ ಪಾಯಿಂಟ್ ಎಲ್ಲಿ ಬಂದದಂತ ನೋಡ್ಕೊಳ್ರಿ. ಆ ಕರೆಕ್ಟಾಗಿ ಪಾಯಿಂಟ್ ಅಂದರೆ ಏನು ಮಾರ್ಕರಿಂದ ನಾನು ಪಾಯಿಂಟ್ ಹಾಕಿದ್ನಲ್ಲ ಅದು ಮೇನ್ ಫ್ಯಾಬ್ರಿಕ್. ಈಗ ನೋಡ್ತಾ ಇರ್ಬೋದು ನೀವು, ಮೇನ್ ಫ್ಯಾಬ್ರಿಕ್ ಹಿಂಗೆ ಬಂದದ. ಕೆಳಗಡೆ ಸ್ಟಿಚ್ ಕೆಳಗಡೆ ಬಟ್ಟೆಗೈತಿ, ಮೇಲ್ಗಡೆ ಬಟ್ಟೆಗೆ ಸ್ಟಿಚ್ ಇಲ್ಲ. ಯಾಕಂದ್ರೆ ಹೇಳಿದ್ದೆ ನಾನು, ಮೇಲ್ಗಡೆ ಬಟ್ಟೆ ಮೇನ್ ಫ್ಯಾಬ್ರಿಕ್ಕಿಗೆ ಮಾರ್ಕ್ ಇರೋಂಥ ಬಟ್ಟೆಗೆ ಕೆಳಗಡೆ ಸ್ಟಿಚ್ಚನ್ನು ಹಾಕಿಲ್ಲ ಎಡ್ಜಿಗೆ. ಈಗ ಇದನ್ನು ಹಿಂಗೆ ಹಿಮ್ಮುಖವಾಗಿ ನಾವು ಹಿಡಿದು ಒಂದು ಸ್ಟಿಚ್ಚನ್ನು ಹಾಕೊಳ್ಳೋಣ.
ನಾನು ನಿಧಾನವಾಗಿನ ತೋರಿಸ್ಲಿಕತ್ತೀನಿ, ಆರಾಮಾಗಿನ ನೀವು ಸ್ಟಿಚ್ನ ಮಾಡ್ಕೊಳ್ಬೋದು. ಈಗ ಇದನ್ನು ನಾವು ಜಾಯಿಂಟ್ ಮಾಡುವಾಗ ಕ್ರಾಸ್ ಬೆಲ್ಟ್ ಬಟ್ಟೆ ಸ್ವಲ್ಪ ಮುಂದೆ ತೊಗೊಳ್ರಿ. ಒಂದು ಕಾಲು ಇಂಚಿಗೆ ನೀವು ಕರೆಕ್ಟಾಗಿ ಎರಡು ಬಟ್ಟೆನ ಜೋಡಿಸ್ಕೊಂಡು ಇದನ್ನು ನೋಡಿರಿ, ಟಕ್ಸ್ ನಾವು ಸ್ಟಿಚ್ ಮಾಡುವಾಗ ಹಿಂಗೆ ಒಂದು ಸ್ವಲ್ಪ ನಾವು ಟರ್ನನ್ನು ಮಾಡ್ಕೊಳ್ಬೇಕು. ನಾವು ಹಿಂಗೇನಾದರೂ ಹಾಕಿಬಿಟ್ವಿ ಅಂತಂದ್ರೆ ಫುಲ್ ಎಳಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ಶೋಲ್ಡರಿಂದ. ಹಾಗಾಗಿ ಇದನ್ನು ಟರ್ನನ್ನು ಮಾಡಿ ನಾವು ಜಾಯಿಂಟ್ ಮಾಡಬೇಕು ಕ್ರಾಸ್ ಬೆಲ್ಟ್ಗೆ. ಈಗ ನಿಮ್ಗೆ ಕರೆಕ್ಟಾಗಿ ಕಾಣಿಸ್ಲಿಕ್ಕತ್ತದ ನೋಡಿರಿ, ಎಡ್ಜಿಗೂ ಕರೆಕ್ಟಾಗಿ ನಮ್ಗೆ ಬಟ್ಟೆ ಸರಿ ಹೋಯ್ತಿದು. ಹೆಚ್ಚಾಗಿ ಒಂದಿಷ್ಟು ಟೈಲರ್ಸ್ ಮನೆಯೊಳಗೆ ಸ್ಟಿಚ್ ಮಾಡೋರು ಏನು ಮಾಡ್ತಾರೆ ಅಂದ್ರೆ ಈ ಟಕ್ಸ್ಗಳನ್ನ ಈ ರೀತಿ ಹಾಕೋದೇ ಇಲ್ಲ, ಅದನ್ನು ಹಿಡಿದು ಸ್ಟಿಚ್ ಹಾಕ್ಬಿಡ್ತಾರೆ. ಆವಾಗ ನೋಡ್ರಿ ಇಲ್ಲಿ ಈ ರೀತಿ ನಮ್ಗೆ ಈ ಒಂದು ಟಕ್ ಏನು ಇರ್ತದಲ್ಲ ಅದನ್ನ ಫೋಲ್ಡ್ ಮಾಡಿನ ಸ್ಟಿಚ್ ಮಾಡಬೇಕು. ಕಾಲು ಒಂದು ಕಾಲು ಭಾಗಕ್ಕಷ್ಟ ಸ್ಟಿಚಿಂಗಲ್ಲಿ ಬರಬೇಕಷ್ಟೆ. ಈಗ ನೋಡ್ರಿ ನಮ್ಗೆ ಮೇಲೆ ಎಲ್ಲೂ ಸ್ಟಿಚ್ ಕಾಣಿಸ್ಲಿಕತ್ತಿಲ್ಲ. ಇದನ್ನು ಸ್ವಲ್ಪ ನಾವು ಈಗ ನೋಡಿ ಕೆಳಗಡೆ ಅದ ಅದು ಕೆಳಗಡೆ ಮಾಡಿಕೊಂಡು ಒಂದು ಸ್ವಲ್ಪ ಹಿಂಗೆ ಉಗುರು ಹಚ್ಚಿಬಿಟ್ವಿ ಅಂತಂದ್ರೆ ನೀಟಾಗಿ ಕೂತ್ಬಿಡ್ತದೆ ಬಟ್ಟೆ. ಕೆಳಗಡೆ ಬಟ್ಟೆ ಇರುವಂಥದ್ದು ನಾನು ಯಾವ ರೀತಿ ಮುಖ ಮಾಡಿ ಈ ರೀತಿ ಮಾಡ್ಲಿಕ್ಕತ್ತೇನೆ ಅನ್ನೋದು ಕರೆಕ್ಟಾಗಿ ನೋಡಿಕೊಂಡು ನೀವು ಹಿಂಗೆ ಸ್ಟಿಚ್ನ ಮಾಡ್ಕೊಳ್ರಿ. ಈಗ ನಂತರ ನಾನು ಇದನ್ನು ಹಿಂಗೆ ರೋಲನ್ನು ಮಾಡೋಣ. ರೋಲ್ ಮಾಡಿ ಕರೆಕ್ಟಾಗಿ ನಮ್ಗೆ ಇಲ್ಲಿ ನೋಡ್ರಿ ಹಿಂಗೆ ಸ್ಟಿಚಿಂಗ್ ಲೈನ್ ಸಿಗ್ತದೆ. ಓಕೆ, ಇನ್ನೊಂದು ಸರಿ ನೋಡ್ಕೊಳ್ರಿ. ನಾವು ಈ ರೀತಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ತಾ ಬರ್ತೀವಿ. ಇಲ್ಲಿ ಸ್ಟಿಚ್ ಮಾಡಿರೋಂಥ ಸ್ಟಿಚಿಂಗ್ ಲೈನು ನೋಡ್ರಿ ಈ ರೀತಿ ಸಿಗ್ತದೆ. ಓಕೆ, ಇದನ್ನು ಇದಕ್ಕೆ ಜಾಯಿಂಟನ್ನು ಮಾಡಬೇಕಷ್ಟೆ. ನೋಡಿರಿ ಎಷ್ಟು ಈಸಿ ಅದ, ಇದ್ರಾಗ ಏನು ಟಫ್ ಅನ್ನೋವಂಥದ್ದು ಏನಿಲ್ಲ. ಕರೆಕ್ಟಾಗಿ ಇದನ್ನು ಹಿಂದೆ ಮುಂದೆ ಬರಲಾರ್ದಂಗೆ ನೀಟಾಗಿ ಹಿಡಿದು ಸ್ಟಿಚ್ ಮಾಡಿಬಿಟ್ರಿ ಅಂದ್ರೆ ಸ್ಟಾರ್ಟಿಂಗ್ ಯಾವಾಗಲೂ ಸ್ಟಿಚ್ ಮಾಡುವಾಗ ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೊಳ್ರಿ. ಈಗ ನಾನು ನೋಡಿರಿ ಕರೆಕ್ಟಾಗಿ ನಾವು ಟಕ್ಸ್ ಏನು ಹಿಡ್ದಿದ್ವಲ್ಲ ಅಲ್ಲಿ ಭಾಳ ಮೇಲ್ಗಡೆ ಹೋಗಬೇಡ್ರಿ, ಕರೆಕ್ಟಾಗಿ ಕಾಲು ಇಂಚಿಗೆನ ಸ್ಟಿಚ್ ಮಾಡ್ಕೊಳ್ರಿ. ಈಗ ನೋಡಿರಿ ಹಿಂಗೆ ಇರುವಾಗ ನಾವು ಲೈವ್ ಕ್ಲಾಸಲ್ಲಿ ಈ ಒಂದು ಸ್ಟಿಚಿಂಗನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸ್ಟಿಚಿಂಗ್ನ ಬೇರೆ ಕಡೆ ಇರ್ತದೆ, ಇನ್ನು ಕಟಿಂಗ್ ಮಾಡುವಾಗ ನಮ್ಗೆ ಬೇರೆ ಕಡೆನ ಆಗ್ಬಿಡ್ತದೆ. ಇನ್ನು ಕ್ಯಾಮ್ರಾನ ಕರೆಕ್ಟಾಗಿ ಆ್ಯಂಗಲ್ ಆಗಿ ಹಿಡಿಬೇಕು ಅಂತಂದ್ರೆ ಅದು ಅದನ್ನು ಭಾಳ ಕಷ್ಟ ಆಗ್ತದೆ. ಹಾಗಾಗಿ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದಷ್ಟೇ. ಇವಾಗ ನಾನು ಟರ್ನನ್ನು ಮಾಡ್ಕೊಂಡ್ಬಿಟ್ಟೆ ನೋಡಿರಿ. ಟರ್ನ್ ಮಾಡ್ಕೊಂಡಾಗ ನೋಡಿರಿ ಇಲ್ಲಿ ಎಲ್ಲೂ ನಿಮ್ಗೆ ಮೇಲ್ಗಡೆ ಸ್ಟಿಚ್ ಕಾಣಿಸ್ಲಿಕತ್ತಿಲ್ಲ. ಈ ರೀತಿ ನೀಟಾಗಿ ಬರಬೇಕು. ಒಳಗಡೆ ಸ್ಟಿಚ್ ನಿಮ್ಗೆ ಏನಾದರೂ ಕಾಣಲಿ ಬಿಡಲಿ ಅದು ಬಿಗಿನರ್ಸಿಗೆ ಅದು ಕಾಮನ್. ಈಗ ನಮ್ಗೆ ಮೇಲ್ಗಡೆ ಸ್ಟಿಚ್ ಕಾಣಬಾರ್ದು. ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ ನಾನು ನಿಮಗೆ, ಹಿಂದ್ಗಡೆ ಅವ್ರದ್ದು ಎಷ್ಟು ಕಚ್ಚಾ ಸ್ಟಿಚ್ ಮಾಡಿದ್ರೆ ಅಂತಂದ್ರೆ ಭಾಳ ಗಲೀಜಾಗಿ ಸ್ಟಿಚ್ ಮಾಡಿದ್ರು. ಆ ರೀತಿ ಹಿಂದ್ಗಡೆನೂ ಕೂಡ ಅಷ್ಟು ನೀಟಾಗಿರ್ಬೇಕು ಸ್ಟಿಚಿಂಗ್. ಈಗ ನಮ್ಗೆ ಈ ಕಡೆ ಎಕ್ಸ್ಟ್ರಾ ಏನದ ಅಲ್ಲ ಅದನ್ನು ಕಟ್ ಮಾಡಿ ತೆಗೆದ್ಬಿಡೋಣಂತ. ಫಸ್ಟೇ ಎಲ್ಲ ಸ್ಟಿಚಿಂಗ್ ಮುಗಿಯೋವರೆಗೂ ಯಾವುದೇ ರೀತಿ ಎಕ್ಸ್ಟ್ರಾ ಬಟ್ಟೆಗಳನ್ನ ಕಟ್ ಮಾಡಬಾರ್ದು.
ಈಗ ಹಿಂದೆ ನೋಡ್ರಿ, ಹಿಂದೂ ಎಲ್ಲೂ ನಮ್ಗೆ ಕಚ್ಚಾ ಯಾವುದೇ ರೀತಿ ಕಚ್ಚಾ ಅನಿಸ್ಲಿಕತ್ತಿಲ್ಲ, ಗಲೀಜು ಅನಿಸ್ಲಿಕತ್ತಿಲ್ಲ. ಟಕ್ಸ್ ನೋಡ್ತಿರ್ಬೋದು ನೀವು ಹೆಂಗದ ಟರ್ನ್ ಆಗ್ಯದ ಅಂತ ಹೇಳಿ. ಸೊ ನೋಡ್ರಿ ಎಷ್ಟು ಚಂದ ಟಕ್ಸ್ನು ಟರ್ನಿಂಗ್ ಕರೆಕ್ಟಾಗಿ ಬಂದದ. ಹಿಂಗೆ ಜಗ್ಗದಾಗ ಅಲ್ಲಿ ಏನಾಗ್ತದೆ ಅಂದ್ರೆ ಇಲ್ಲಂದು ಹಿಡಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಅದಕ್ಕೆ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದ್ರೆ ಅದನ್ನು ಫೋಲ್ಡ್ ಕೊಟ್ಟು ಟಕ್ಸ್ನ ಸ್ಟಿಚ್ ಮಾಡ್ತೀವಿ. ಹಿಂಗೆ ನೀಟಾಗಿ ಬರಬೇಕು. ಇನ್ನು ಸೇಮ್ ಅದೇ ರೀತಿ ಇನ್ನೊಂದು ಟಕ್ನ ಟಕ್ಕಲ್ಲ ಇನ್ನೊಂದು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ನ ಮಾಡೋಣ ಬರ್ರಿ. ಈಗ ಒಂದೇ ಹಚ್ಚಿದ್ವಿ ಅಂತಂದ್ರೆ ಕನ್ಫ್ಯೂಸ್ ಆಗ್ತದೆ. ಮೇನ್ ಫ್ಯಾಬ್ರಿಕ್ ನೋಡ್ರಿ, ಇಲ್ಲೇ ನಾನು ಮಾರ್ಕರಿಂದ ಇದನ್ನು ಹಾಕಿದ್ದೆ, ಪಾಯಿಂಟ್ ಹಾಕಿದ್ದೆ. ಇನ್ನು ಕೆಳಗಡೆ ಸ್ಟಿಚ್ ಬಂದದ, ಕೆಳಗಡೆ ಬಟ್ಟೆಗೆ ಬಾರ್ಡರ್ಗೆ ಸ್ಟಿಚ್ ಬಂದದ, ಅದು ಕೆಳಗಡೆ ಹೋಗ್ಯದ. ಮಾರ್ಕ್ ಹಾಕಿರುವಂಥ ಬಟ್ಟೆ ಮೇಲ್ಗಡೆ ಬಂದದ. ಸ್ವಲ್ಪ ನಾವು ಈ ಒಂದು ಕ್ರಾಸ್ ಬೆಲ್ಟ್ನ ಸ್ವಲ್ಪ ಮುಂದೆ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಒಂದು ಕಾಲು ಇಂಚಿಗೆನ ಕರೆಕ್ಟಾಗಿ ಸ್ಟಿಚ್ಚನ್ನು ಮಾಡ್ಕೊಳ್ಳೋಣ. ಟಕ್ಸ್ನ ನೀವು ಟಕ್ಸಿಗೆ ಸ್ಟಿಚ್ ಬಂದಾಗ ಕರೆಕ್ಟಾಗಿ ನೆನ್ಪಿಟ್ಕೊಳ್ರಿ, ಅಲ್ಲಿ ಟರ್ನಿಂಗನ್ನು ಮಾಡ್ಕೊಳ್ಳೇಬೇಕು. ಈಗ ನೋಡಿರಿ, ಇದನ್ನು ನಾನು ಇಲ್ಲೇನ ಟರ್ನನ್ನು ಮಾಡ್ಕೊಳ್ತೀನಿ. ಈ ಕಡೆ ಸೈಡ್ ಅದು ಮುಖ ಮಾಡಿಕೊಂಡು ಟರ್ನ್ ಆಗಿರಬೇಕು. ನಿಧಾನವಾಗಿನ ಸ್ಟಿಚ್ ಮಾಡ್ಕೊಳ್ರಿ ನಮ್ಗೆ, ಯಾಕಂದ್ರೆ ನೀವು ಬಿಗಿನರ್ಸ್ ಅಂತ ಅಂದಮೇಲೆ ಸೊ ನಮ್ಗೆ ಭಾಳ ಫಾಸ್ಟಾಗಿ ಸ್ಟಿಚ್ ಮಾಡ್ಲಿಕ್ಕೆ ಹೋಗಿ ಒಂದು ಹೋಗಿ ಇನ್ನೊಂದು ಆಗ್ಬಿಡ್ತದೆ. ಹಾಗಾಗಿ ಭಾಳ ನಿಧಾನವಾಗಿನ ಸ್ಟಿಚ್ ಮಾಡ್ಕೊಳ್ರಿ. ಈಗ ನೀವು ನೋಡ್ಬೋದು ಟಕ್ ಹಿಂಗೆ ಯಾವ ಕಡೆ ಅದು ಮುಖ ಮಾಡ್ಯದ ಅಂತ ಅನ್ನೋದನ್ನು ನೋಡಿಕೊಂಡು ನೀವು ಸ್ಟಿಚ್ನ ಮಾಡಿರಿ. ಒಂದ ಈಗ ನಾನು ಕ್ರಾಸ್ ಬೆಲ್ಟ್ನ ತೋರಿಸಿದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ತದೆ ಅಂತ ಹೇಳಿ ನಾನೇನು ಮಾಡಿದೆ, ಎರಡು ಕ್ರಾಸ್ ಬೆಲ್ಟನ್ನು ತೋರಿಸ್ಲಿಕ್ಕತ್ತೀನಿ. ನಂತರದಲ್ಲಿ ನಾವು ಸ್ವಲ್ಪ ಉಗುರನ್ನ ಹಚ್ಕೊಂಡ್ಬಿಟ್ವಿ ಅಂದ್ರೆ ಫಿನಿಶಿಂಗ್ is perfect ಅಷ್ಟೆ. ಈಗ ಮತ್ತೆ ನಾವು ರೋಲನ್ನು ಮಾಡೋಣ. ರೋಲ್ ಮಾಡುವಾಗ ಸ್ವಲ್ಪ ಸಣ್ಣದಾಗಿನ ಮಾಡ್ಕೊಳ್ರಿ. ಇನ್ನು ಎಡ್ಜ್ ಲೈನ್, ಈಗ ಎಂಡ್ ಲೈನ್ ಇದೆಲ್ಲ ಸ್ಟಿಚಿಂಗ್ ಲೈನ್ ಸಿಗೋವರೆಗೂ ಫೋಲ್ಡ್ನ ಮಾಡಿಕೊಂಡು ನಾವು ರೆಡಿ ಮಾಡ್ಕೊಳ್ಳೋಣ. ಟಕ್ ಬಂದಾಗ ಸ್ವಲ್ಪ ಹುಷಾರಾಗಿ ಸ್ಟಿಚ್ ಮಾಡಿರಿ, ಮೇಲ್ಗಡೆ ಹೋಗಬಾರ್ದು ಸ್ಟಿಚ್. ಕರೆಕ್ಟಾಗಿ ಕಾಲು ಕಾಲು ಇಂಚಿಗೆ ಮಾತ್ರ ಅದು ಸ್ಟಿಚಿಂಗು ಬರಬೇಕು. ಒಂದು ಎರಡು ಬ್ಲೌಸನ್ನು ಸ್ಟಿಚ್ ಮಾಡಿರಿ. ಮೇನ್ ಫೋಕಸ್ ನೀವು ಈ ಒಂದು ಕ್ರಾಸ್ ಬೆಲ್ಟಿಗೆ ಮಾಡಿರಿ, ಯಾಕಂದ್ರೆ ಇದು ಭಾಳ ಕನ್ಫ್ಯೂಸ್ ಆಗ್ತದೆ. ಹಾಗಾಗಿ ಸ್ಟಿಚ್ ಮಾಡುವಾಗ ಇದು ಕಾಮನ್ ಇದು ಅಂದ್ರೆ ಬಿಗಿನರ್ಸಿಗೆ. ಇವಾಗ ನಾನು ಒಳಗಡೆ ಇರುವಂಥ ಬಟ್ಟೆನ ಉಲ್ಟಾ ಉಲ್ಟಾ ಏನಿತ್ತಲ್ಲ ಅದನ್ನ ಕರೆಕ್ಟಾಗಿ ಸೀದಾ ಮಾಡಿಕೊಂಡ್ರು ಅಷ್ಟು ನೀಟಾಗಿನ ಬರ್ತದೆ ನೋಡಿರಿ. ಪ್ರತಿಯೊಂದು ಬಟ್ಟೆ ಈಗ ಅಕಸ್ಮಾತಾಗಿ ನಿಮ್ಗೆ ವಿತ್ ಲೈನಿಂಗ್ ಇದ್ದರೂ ಕೂಡ ಸೇಮ್ ಇದೆ ಬರ್ತದೆ. ಆದ್ರೂ ವಿತ್ ಲೈನಿಂಗಿಗೆ ನಾನು ನಾಲ್ಕು ಬಟ್ಟೆನ ಕ್ರಾಸ್ ಬೆಲ್ಟಿಗೆ ಕೊಡ್ತೀನಿ. ಇವಾಗ ಕ್ರಾಸ್ ಬೆಲ್ಟ್ ರೆಡಿ ಆಯ್ತು ನೋಡಿರಿ. ಎಲ್ಲೂ ನಮ್ಗೆ ಸ್ಟಿಚ್ ಕಚ್ಚಾ ಅಂತ ಅನಿಸ್ಲಿಕತ್ತಿಲ್ಲ, ಅಷ್ಟು ನೀಟಾಗಿ ಬಂದದ.
ಇವಾಗ ನಮ್ಗೆ ಬೇಡವಾಗಿರೋಂಥ ಬಟ್ಟೆನ ಎಂಡಿಗೆನೆ ಕಟ್ ಮಾಡ್ಕೊಳ್ಬೇಕು. ಅದು ಎಷ್ಟಾದರೂ ಉಳಿದಿರಲಿ ಬಿಟ್ಟಿರಲಿ, ಯಾಕಂದ್ರೆ ಕ್ರಾಸ್ ಮಾಡಿದಾಗ ನಮ್ಗೆ ಟರ್ನನ್ನು ಮಾಡಿದಾಗ ಸ್ವಲ್ಪ ಹೆಚ್ಚು ಕಡಿಮೆ ಬೀಳ್ತಿರ್ತದೆ ಬಟ್ಟೆ, ಹಾಗಾಗಿ ಹೇಳಿದೆ. ಎಸ್ ನೋಡಿರಿ, ಇವಾಗ ನಮ್ಗೆ ಟಕ್ಸ್ಗಳು ಕೂಡ ಅಷ್ಟು ಪರ್ಫೆಕ್ಟಾಗಿ ಬಂದವು, ಕ್ರಾಸ್ ಬೆಲ್ಟೂ ಕೂಡ ಅಷ್ಟು ನೀಟಾಗಿ ಬಂದದ. ಈಗ ಇಷ್ಟೆಲ್ಲ ಸ್ಟಿಚ್ ಮಾಡಿದ್ಮೇಲೆ ಇನ್ನೂ ಒಂದು ಮಾಡೋ ಕೆಲಸ ಏನಂದ್ರೆ ಕರೆಕ್ಟಾಗಿ ಎರಡೂ ಹೊಂದಾಣಿಕೆ ಆಗ್ಲಿಕತ್ತವೋ ಇಲ್ಲೋ ಅಂತ ಹೇಳಿ ಹಿಂಗೆ ಜೋಡಿಸಿ ನೋಡಲೇಬೇಕು. ನೋಡಿನೇ ನೀವು ಮುಂದೆ ಕಂಟಿನ್ಯೂ ಮಾಡ್ಬೇಕು ಸ್ಟಿಚ್ನ. ಈಗ ನಾನು ಈಗ ಉಪ್ಪಟ್ಟಿ ಮತ್ತು ಕಾಜು ಪಟ್ಟಿಯನ್ನು ಹಚ್ಚೋಣ ಅಂತ ಬರ್ರಿ. ಈಗ ನಾನು ಉಕ್ಸಿನ ಮನೆ ಏನು ಮಾಡ್ತೀವಲ್ಲ ಆ ಕಡೆ ಒಂದು ಮನೆನ ಮಾಡ್ಲಿಕತ್ತೀನಿ. ಅದನ್ನು ಹೆಂಗಪ್ಪ, ಅದನ್ನು ಭಾಳ ಈಸಿ ಅದ. ಆ್ಯಕ್ಚುಲಿ ಕ್ರಾಸ್ ಬೆಲ್ಟ ಸ್ವಲ್ಪ ಟಫ್ ಆಗೋದು. ಈಗ ನಾನು ಮೂರು ಇಂಚ್ ಕ್ಲಾತ್ ಏನು ತೊಗೊಂಡಿದ್ದೆ ಅಲ್ಲ, ಆ ಮೂರು ಇಂಚ್ ಕ್ಲಾತನ್ನು ಇಲ್ಲಿ ಸ್ಟಿಚ್ನ ಮಾಡ್ತೀನಿ. ಕರೆಕ್ಟಾಗಿ ಸ್ಟಿಫಾಗಿ ಬಟ್ಟೆಯನ್ನು ಹಿಡ್ಕೊಳ್ರಿ. ಇಲ್ಲಿ ಒಂದು ಇಂಚು ಮೇಲೆ ಬಟ್ಟೆಯನ್ನು ಬಿಟ್ಕೊಂಡು ಫೋಲ್ಡ್ ಮಾಡ್ಕೊಂಡು ಬಿಡ್ರಿ. ಅಲ್ಲೇ ನಿಮ್ಗೆ ಮತ್ತೆ ಅದನ್ನ ಇಲ್ಲಾಂದ್ರೆ ನೀವು ಹಿಂಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡೋದಕ್ಕಿಂತ ಇದು ಗುಡ್ ಐಡಿಯಾ ಅಂತಲೇ ಹೇಳ್ಬೋದು. ಸ್ವಲ್ಪ ಒಳ್ಳೆ ಒಳ್ಳೆ ಟಿಪ್ಸ್ಗಳು ಅಂತ ಇರ್ತಾವಷ್ಟೆ. ಇದನ್ನು ಫೋಲ್ಡನ್ನು ಮಾಡಿಕೊಂಡು ಈ ಒಂದು ಟಕ್ ಏನದ ಅಲ್ಲ ಅದು ಕೆಳಮುಖ ಮಾಡಿರಬೇಕು. ಹಂಗೆ ಸ್ಟಿಚ್ಚಿಂಗು ಕಾಲು ಇಂಚಿಗೆ ಬರಲಿ. ಸ್ಟ್ರೇಟಾಗಿ ಎಂಡ್ವರೆಗೂ ಹಿಂಗೆ ಸ್ಟಿಚ್ನ ತೊಗೊಂಡ್ಬಿಡ್ರಿ. ಎಂಡಿಗೆ ಹೇಳಿದೆ ನಾನು ನಿಮ್ಗೆ, ಫಸ್ಟ್ ಸ್ಟಿಚ್ ಮಾಡುವಾಗ ಎಂಡ್ ಸ್ಟಿಚ್ ಮಾಡುವಾಗ ಡಬಲ್ ಸ್ಟಿಚ್ಗಳು ಕಂಪಲ್ಸರಿ ಬರಬೇಕು. ಈಗ ನೋಡಿರಿ ಎಷ್ಟು ನೀಟ್ ಬಂತು ಇದು. ಇದು ಆ್ಯಕ್ಚುಲಿ ಏನಂದರೆ ಇದು ಒಂಥರ ಹೊಸ ಟೆಕ್ನಿಕ್ ಅಂತಲೇ ಹೇಳ್ಬೋದು. ಹಿಂಗೆ ಫಸ್ಟ್ ಟರ್ನನ್ನು ಮಾಡ್ತೀನಿ, ಸೆಕೆಂಡ್ ಟರ್ನ್ ಏನು ಸ್ಟಿಚ್ ಅದಲ್ಲ ಅಲ್ಲಿಗೆ ಅಲ್ಲಿಗೆನ ಅದು ನಮ್ಗೆ ಜೋಡಿಸ್ಬೇಕು ನಾವು. First turn, second turn, okay. ಈ ರೀತಿ ಸ್ಟಿಚ್ಚನ್ನು ಮಾಡ್ಕೋಣ ಎಂಡಿಗೆ. ಸೇಮ್ ಹಂಗನ ಎಂಡ್ವರೆಗೂ ನೀವು ಸ್ಟಿಚ್ಚನ್ನು ಮಾಡ್ಕೊಳ್ಬೋದು. ಅಲ್ಲಿ ಏನು ಸ್ಟಿಚ್ ಬಂದಿರ್ತದಲ್ಲ ಅದು ಕಾಣಿಸ್ಬಾರ್ದಷ್ಟೆ. ಭಾಳ ನಿಧಾನಾಗಿನ ತೋರ್ಸೀನಿ, ಒಂದು ಸರಿ ಬಿಟ್ಟು ಹತ್ತು ಸರಿ ನೀವು ನೋಡಿಕೊಂಡು ಸ್ಟಿಚ್ನ ಮಾಡಿರಿ. ಈಗ ಒಂದು ಸ್ಟಿಚ್ ಅಂತೂ ಆಯ್ತು. ಇನ್ನು ಮೇಲ್ಗಡೆ ಬಟ್ಟೆ ಉಳ್ದದ, ಬಟ್ ಅದನ್ನು ಕಟ್ ಮಾಡ್ಕೋಣ. ಈಗ ನಿಮ್ಗೆ ಕಾಣಿಸ್ತಿರ್ಬೋದು ಎಡ್ಜಿಗೆ ಒಂದು ಸ್ಟಿಚ್ ಬಂದದ. ಈಗ ಉಳಿದಿರೋಂಥ ಬಟ್ಟೆನ ಕರೆಕ್ಟಾಗಿ ನೋಡಿಕೊಂಡು ಕಟ್ಟಿಂಗ್ನ ಮಾಡಿರಿ. ನಂತರ ಅದ್ರ ಪಕ್ಕಕ್ಕನ ಒಂದು ಕಾಲು ಇಂಚು ಬಿಟ್ಟು ಸೆಂಟ್ರಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ರಿ. ಅಂದ್ರೆ ಅದು ಉಕ್ಸ್ ಮನಿ ಮಾಡಲಿಕ್ಕೆ ನಿಮ್ಗೆ ಹೆಲ್ಪ್ ಆಗ್ತದೆ. ಅದ್ರ ಒಳಗನ ಬರಬೇಕು ಉಕ್ಸ್ ಮನಿ ಅನ್ನೋದಕ್ಕೋಸ್ಕರ ನಾವು ಈ ಒಂದು ಸ್ಟಿಚ್ಚನ್ನು ಮಾಡ್ಕೊಳ್ಳೋದು.
ಈಗ ಉಕ್ಸಿನ ಮನಿದು ನಮ್ಗೆ ರೆಡಿ ಆಯ್ತು. ಇದನ್ನು ಕೂಡ ನೀಟಾಗಿನ ಬಂದದ. ಸೊ ಬ್ಯಾಕ್ ಸೈಡನ್ನು ನೋಡ್ಬೋದು ನೀವು, ಎಲ್ಲೂ ಕೂಡ ಒಂದಿಷ್ಟು ಸ್ಟಿಚ್ ಗಲೀಜು ಅನಿಸ್ಲಿಕತ್ತಿಲ್ಲ, ಅಷ್ಟು ನೀಟಾಗಿ ಬಂದದ. ಇನ್ನು ಈ ಕಡೆ ಸೈಡ್ ಪಟ್ಟಿನ ಉಕ್ಮನಿನ ನಾವು ಈಗ ಜಾಯಿಂಟ್ನ ಮಾಡೋಣ. ಇದು ಎರಡು ಇಂಚಿಗೆ ಬಂದಿತ್ತು, ಟೂ ಇಂಚಸ್ ಬಟ್ಟೆನ ತೊಗೊಂಡಿದ್ವಿ. ಇದನ್ನು ಈಗ ಹೆಂಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ ಬರ್ರಿ. ಇದನ್ನು ಸೇಮ್ ಕೆಳಗಡೆ ಒಂದು ಇಂಚಿನಷ್ಟು ಬಟ್ಟೆನ ಹಿಂಗೆ ಫೋಲ್ಡ್ ಮಾಡ್ಕೊಂಡ್ಬಿಡ್ರಿ. ಇದನ್ನು ಕರೆಕ್ಟ್ ಸಮ ಮಾಡ್ಕೊಡ್ರಿ, ಇಲ್ಲಾಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಡ್ತದೆ. ಬಟ್ಟೆ ಎಷ್ಟು ಉಳಿದಿರ್ತದಲ್ಲ ಅಷ್ಟು ಫೋಲ್ಡಿಂಗನ್ನು ತೊಗೊಳ್ರಿ, ಒಂದು ಇಂಚಿನಷ್ಟು ಅಂತೇನು ಬೇಕಾಗಿಲ್ಲ. ಅರ್ಧ ಇಂಚು ಉಳಿದಿದ್ರೆ ಅರ್ಧ ಇಂಚನ್ನೇ ತೊಗೊಂಡು ಫೋಲ್ಡನ್ನು ಮಾಡ್ಕೊಳ್ಬೋದು ನೀವು. ಇನ್ನು ಈ ಒಂದು ಟಕ್ ಕೆಳಗಡೆ ಹೋಗಲಿ ಹಿಂದೆ. ಯಾವಾಗ್ಲೂ ಅಷ್ಟೇ, ಯಾವುದೇ ಟಕ್ಕಲ್ಲಿ ನಾವು ಸ್ಟಿಚ್ ಮಾಡ್ತಿರ್ತೀವಿ ಅಂದ್ರೆ ಕೆಳಗಡೆ ಮುಖ ಮಾಡಿರ್ಬೇಕು ಅನ್ನೋದನ್ನು ತಲೆಲಿಟ್ಕೊಳ್ರಿ. ಈಗ ಇದು ಈ ಕಡೆ ಸೈಡಿಂದ ಏನದ ಅಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಬರ್ತದೆ. ಈಗ ನಾವು ಟರ್ನನ್ನು ಮಾಡಿಕೊಂಡು ಮೇಲ್ಗಡೆ ಮತ್ತೆ ಒಂದು ಸ್ಟಿಚ್ಚನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಅದು ಎಲ್ಲಂದ್ರೆ ನೋಡ್ಕೊಳ್ರಿ, ಇಲ್ಲಿ ಕರೆಕ್ಟಾಗಿ ಇದ್ರ ಮೇಲಿನ ಒಂದು ಸ್ಟಿಚ್ಚು ಬರಬೇಕು. ಈಗ ಹಿಂದ್ಗಡೆ ಇರೋಂಥ ಬಟ್ಟೆ ಕರೆಕ್ಟಾಗಿ ಸ್ಟಿಚ್ಚಿಂಗ್ ಏನು ಮಾಡ್ತೀವಲ್ಲ ಅದ್ರ ಕೆಳಗಡೆನೇ ಇರಬೇಕದು. ಇದಕ್ಕೂ ಕೂಡ ಎಕ್ಸ್ಟ್ರಾ ಬಟ್ಟೆ ಮೇಲ್ಗಡೆ ಇದೆ. ಸೊ ನೀವು ಎಕ್ಸ್ಟ್ರಾ ಅದ ಅದ ಅಂತ ಹೇಳಿ ಫಸ್ಟಿಗೆ ಕಟ್ಟಿಂಗ್ ಮಾಡ್ಕೊಳ್ಳೋ ಹಾಗಿಲ್ಲ. ಈಗ ನೀವು ನೋಡ್ಬೋದು, ಇಲ್ಲಿ ಏನು ಮಾಡೋಣ ಅಂದರೆ ಕರೆಕ್ಟಾಗಿ ಇದನ್ನು ಈಕ್ವಲ್ ಆಗಿ ಹಿಡಿದು ಒಂದು ಫೋಲ್ಡ್ ಕರೆಕ್ಟ್ ಸ್ಟಿಚ್ ಎಲ್ಲಿ ಬಂದಿರ್ತದಲ್ಲ ಅಲ್ಲಿಗೆ ಒಂದು ಫೋಲ್ಡನ್ನು ಮಾಡಿಕೊಂಡು ಇನ್ನೊಂದು ಫೋಲ್ಡು ನೋಡಿರಿ, ಈಗ ಕರೆಕ್ಟಾಗಿ ನಮ್ಗೆ ಎಂಡಿಗೆನೆ ಬಂದುಬಿಡ್ಬೇಕದು. ಅಂದರೆ ಇದ್ರೊಳಗೆ ಬರುವಂಥದ್ದು ಎರಡೇ ಫೋಲ್ಡು. ಸೊ ಈ ಥರ ಸ್ಟಿಚ್ಚನ್ನು ಮಾಡ್ಕೊಳ್ರಿ. ಇನ್ನು ಇಂಥ ಈಸಿ ಈಸಿ ಸ್ಟಿಚಿಂಗ್ಗಳು ಬರ್ತಾನೆ ಇರ್ತವೆ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ಲ, ಬೇಗ ಬೇಗ ಕನೆಕ್ಟ್ ಆಗಿ. ಹಂಗೆ ಆಲ್ ಅನ್ನೋ ಆಪ್ಷನನ್ನು ಕೊಟ್ಟರು ಕೂಡ ಎಲ್ಲ ನೋಟಿಫಿಕೇಷನ್ಸು ನಿಮ್ಗೆ ಬರ್ತಾ ಹೋಗ್ತವೆ. ಈಗ ಹಿಂಗೆ ಸರಿ ಮಾಡ್ತಾ ಮಾಡ್ತಾ ನಾವು ಇದನ್ನು ಜಾಯಿಂಟನ್ನು ಮಾಡ್ಕೊಳ್ಳೋಣ. ನೋಡಿರಿ, ಈಗ ನಮ್ಗೆ ಉಕ್ಸಿನ ಮನೆದು ಪಟ್ಟಿ ರೆಡಿ ಆಯಿತು. ಇನ್ನು ಉಳಿದಿರೋಂಥ ಬಟ್ಟೆನ ಈಗ ಬೇಕಿದ್ರೆ ನೀವು ಕಟ್ಟಿಂಗನ್ನು ಮಾಡ್ಕೊಳ್ಬೋದು. ಎಸ್, ಈಗ ನಾವು ಜೋಡಿಸಿ ನೋಡೋಣ ಕರೆಕ್ಟಾಗಿ ಬಂದದನೋ ಇಲ್ಲೋ ಅಂತ ಹೇಳಿ. ಎಸ್ ನೋಡ್ರಿ, ಈಗ ಕರೆಕ್ಟಾಗಿ ನಮ್ಗೆ ಜಾಯಿಂಟ್ ಆಗ್ಯಾವ. ಇನ್ನು ನೆಕ್ಸ್ಟ್ ಒಂದು ವೀಡಿಯೋ ಒಳಗೆ ಸ್ಲೀವ್ಸು ಮತ್ತು ಪೈಪಿಂಗು ಅಥವಾ ನಿಮ್ಗೆ ಹೆಮ್ಮಿಂಗ್ ಯಾವ್ದು ಬೇಕು ಅನ್ನೋದನ್ನ ಹೇಳ್ರಿ, ನಾನು ನೆಕ್ಸ್ಟ್ ವೀಡಿಯೋ ಒಳಗೆ ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ಒಂದು ವೀಡಿಯೋ ಒಳಗೆ ಮೀಟ್ ಆಗೋಣ. ಎಲ್ರಿಗೂ ಬಾಯ್.